ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಬಿಜೆಪಿ ಸಂಸದ Srinivas Prasad ವಿಧಿವಶ, ಸಿಎಂ ಸಿದ್ದರಾಮಯ್ಯ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಸೇರಿ ಗಣ್ಯರ ಸಂತಾಪ. ನಾಳೆ ಬೌದ್ಧ ಪದ್ಧತಿಯಂತೆ ಅಂತ್ಯಕ್ರಿಯೆ. ಇದಕ್ಕೆಲ್ಲ ಹೆದರಿ ಓಡಿ ಹೋಗುವ ವ್ಯಕ್ತಿ ನಾನಲ್ಲ, ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿ. ಹಾಸನ ಪೆನ್ಡ್ರೈವ್ ವಿಡಿಯೋ ಪ್ರಕರಣದ ಬಗ್ಗೆ ಎಚ್ ಡಿ ರೇವಣ್ಣ ಗರಂ. ಪ್ರಜ್ವಲ್ ರೇವಣ್ಣ ಅಮಾನತು ಬಗ್ಗೆ ನಿನ್ನೆಯೇ ತೀರ್ಮಾನವಾಗಿತ್ತು. ಕ್ರಮಕ್ಕೆ ನಾನೇ ಶಿಫಾರಸು ಮಾಡಿದ್ದೆ. ಆದೇಶ ದೆಹಲಿಯಿಂದ ಆಗಬೇಕೆಂದ ಎಚ್ಡಿಕೆ. ಹಾಸನ ಅಶ್ಲೀಲ ವಿಡಿಯೋ ಪ್ರಕರಣ ತ್ವರಿತಗತಿಯಲ್ಲಿ ತನಿಖೆ ನಡೆಸಿ ವರದಿ ಸಲ್ಲಿಸಲು ಎಸ್ಐಟಿಗೆ ಸೂಚನೆ. ಗೃಹ ಸಚಿವ ಜಿ ಪರಮೇಶ್ವರ್ ಪ್ರತಿಕ್ರಿಯೆ. ಓರ್ವನ ಕಾಪಾಡಲು ಹೋಗಿ ಐವರು ವಿದ್ಯಾರ್ಥಿಗಳು ಸಾವು. ಮೇಕೆದಾಟು ನೋಡಲು ಬಂದಾಗ ಸಂಭವಿಸಿದ ದುರಂತ. ಕನಕಪುರದಲ್ಲಿ ಘಟನೆ. ಇದು ನಿಮ್ಮ ಚುನಾವಣಾ ಪ್ರಚಾರದ ಕೊನೆಯ ಭಾಷಣ, ಹತ್ತು ವರ್ಷಗಳ ಸಾಧನೆಯ ಬಗ್ಗೆ ಮಾತನಾಡಿ. ಮೋದಿ ವಿರುದ್ಧ ಸಿದ್ದರಾಮಯ್ಯ ವಾಗ್ದಾಳಿ. ವಯೋಸಹಜ ಅನಾರೋಗ್ಯ, ಮಾಜಿ ಸಿಎಂ ಎಸ್ಎಂ ಕೃಷ್ಣ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ಶಿಫ್ಟ್, ಆರೋಗ್ಯ ಸ್ಥಿರ. ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಶಾಕ್, ಕಣದಿಂದ ಹಿಂದೆ ಸರಿದ ಇಂದೋರ್ ಅಭ್ಯರ್ಥಿ. ಮತದಾನಕ್ಕೆ ಹದಿನೈದು ದಿನ ಬಾಕಿ ಇರುವಾಗ ನಾಮಪತ್ರ ವಾಪಸ್. ಬರ ನಿರ್ವಹಣೆಗೆ ಕರ್ನಾಟಕಕ್ಕೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಬಿಡುಗಡೆ, ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸರ್ಕಾರದ ಮಾಹಿತಿ. ಮೇ ಆರಕ್ಕೆ ವಿಚಾರಣೆ ಮುಂದೂಡಿಕೆ. ಐಪಿಎಲ್ನಲ್ಲಿಂದು ಕೋಲ್ಕತಾ ಡೆಲ್ಲಿ ಮುಖಾಮುಖಿ. ತವರಿನಲ್ಲಿ ಪಂದ್ಯ ಗೆಲ್ಲುವ ತವಕದಲ್ಲಿ ಶ್ರೇಯಸ್ ಬಳಗ. ಆರನೇ ಗೆಲುವಿನ ಮೇಲೆ ಕ್ಯಾಪಿಟಲ್ಸ್ ಕಣ್ಣು. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.